220 ಕಿಲೋಮೀಟರ್ ನಡೆದು ಬಂದಿವಿ ಸ್ವಾಮಿ. ಸಮುದಾಯಕ್ಕಾಗಿ 5,000 ಕಿಲೋಮೀಟರ್ ಆದ್ರೂ ನಡೀತೀವಿ. ಆದ್ರೆ ಒಳ ಮೀಸಲಾತಿ ಪಡೆಯಲಾರದೆ ಒಂದು ಜೀವ ಕೂಡ ಮನೆಗೆ ವಾಪಸ್ ಹೋಗಲ್ಲ. ಇದು ನಮ್ಮ ಶಕ್ತಿ. ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವು ಬೆಂಗಳೂರು ಮುಟ್ಟುವುದರ ಒಳಗಡೆ ನೀವೇನಾದ್ರೂ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೋದ್ರೆ ನಮ್ಮ ಹೆಣಗಳು ನಿಮ್ಮ ಮನೆಗೆ ಬರ್ತವೆ. ವಿಧಾನಸೌಧದ ಮುಂದೆ ನಮ್ಮ ಹೆಣಗಳನ್ನ ಇಡಬೇಕಾಗುತ್ತೆ ನೀವು. ಇದು ಒಳ ಮೀಸಲಾತಿಯ ಕೊನೆಯ ಹೋರಾಟ. 220 ಕಿಲೋಮೀಟರ್ ನಡೆದು ಬಂದರೂ ಕೂಡ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದು ಯಾಕೆ ನಡೀತಾ ಇದೆ, ನಿಮ್ಮ ಸಮಸ್ಯೆ ಏನಂತ ಸ್ಪಂದಿಸುವಂತ ಯಾವ ಜವಾಬ್ದಾರಿ ನಿಮ್ಗಿಲ್ಲ. ಈ ಆಕ್ರೋಶ ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಜೈ ಮಾದಿಗ. ಯಾಕೆ ಶಕ್ತಿ ಇಲ್ವಾ? 220 ಕಿಲೋಮೀಟರ್ ನಡೆದು ಬಂದಿವಿ ಸ್ವಾಮಿ. ಸಮುದಾಯಕ್ಕಾಗಿ 5,000 ಕಿಲೋಮೀಟರ್ ಆದ್ರೂ ನಡೀತೀವಿ. ಆದ್ರೆ ಒಳ ಮೀಸಲಾತಿ ಪಡೆಯಲಾರದೆ ಒಂದು ಜೀವ ಕೂಡ ಮನೆಗೆ ವಾಪಸ್ ಹೋಗಲ್ಲ. ಇದು ನಮ್ಮ ಶಕ್ತಿ. ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವು ಬೆಂಗಳೂರು ಮುಟ್ಟುವುದರ ಒಳಗಡೆ ನೀವೇನಾದ್ರೂ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೋದ್ರೆ ನಮ್ಮ ಹೆಣಗಳು ನಿಮ್ಮ ಮನೆಗೆ ಬರ್ತವೆ. ವಿಧಾನಸೌಧದ ಮುಂದೆ ನಮ್ಮ ಹೆಣಗಳನ್ನ ಇಡಬೇಕಾಗುತ್ತೆ ನೀವು. ಇದು ಒಳ ಮೀಸಲಾತಿಯ ಕೊನೆಯ ಹೋರಾಟ. ಯಾವತ್ತೂ ಕೂಡ ಈ ಹೋರಾಟವನ್ನ ಮತ್ತೆ ನಾವು ನಮ್ಮ ಸಮುದಾಯದಿಂದ ಮಾಡೋದಿಲ್ಲ. ಇದು ಅಂತಿಮ ನಿರ್ಧಾರ ಆಗಬೇಕು. ನಿಮಗೆ ನಿಜವಾಗ್ಲೂ ಕಾನೂನಿನ ಮೇಲೆ ನಂಬಿಕೆ ಇದ್ರೆ, ನೀವು ಕಾನೂನನ್ನು ಗೌರವಿಸುವುದಾದ್ರೆ ಸುಪ್ರೀಂ ಕೋರ್ಟಿನ ತೀರ್ಪನ್ನ ಗೌರವಿಸಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತ ಕೇಳ್ಕೊತಾ ಇದ್ದೇವೆ. ಕಳೆದ ಉಪಚುನಾವಣೆಯಲ್ಲಿ ಸಂಡೂರಿನಲ್ಲಿ ನಾವು ಒಂದು ನಿರ್ಧಾರ ಮಾಡಿದ್ವಿ. ಮಾದಿಗ ಸಮುದಾಯ ಯಾವತ್ತೂ ಕೂಡ ಓಟ್ ಹಾಕೋದಿಲ್ಲ. ಎಲ್ಲವರಿಗೆ ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡುವವರಿಗೆ ನಾವು ಬಹಿಷ್ಕಾರ ಮಾಡ್ತೇವೆ. ಚುನಾವಣೆ ಬಹಿಷ್ಕರಿಸ್ತೇವೆ ನಾವು ಅಂತೇಳಿ ಮನೆಗಳಲ್ಲಿ ನಾವು ನಮ್ಮ ಕೇರಿಗಳಲ್ಲಿ ಸ್ಟ್ರೈಕ್ ಕುಂತ್ರೆ ಸರ್ಕಾರದ ಪ್ರತಿನಿಧಿ ಒಬ್ಬರು ಬಂದು 2 ತಿಂಗಳು ಸಮಯ ಕೊಡಿ ನಮಗೆ, ಆಯೋಗವನ್ನು ನೇಮಿಸಿದ್ದೇವೆ, ದತ್ತಾಂಶವನ್ನು ಕಲೆಕ್ಟ್ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ, ನಿಮ್ಮ ಬಹಿಷ್ಕಾರವನ್ನ ದಯಮಾಡಿ ಹಿಂದೆ ತಕೊಳ್ಳಿ, ಮತ ಹಾಕಿ ಅಂತೇಳಿ ಮತ ಹಾಕ್ಸ್ಕೊಂಡು 2 ತಿಂಗಳು ಗಡುವು ಮುಗಿದ ಮೇಲೆ ಕೂಡ ನೀವು ಒಳ ಮೀಸಲಾತಿಯ ಕುರಿತಾಗಿ ಆಯೋಗವನ್ನ ಕಾರ್ಯಾಚರಣೆಗೆ ನೇಮಕ ಮಾಡಿದ್ದೀರಾ ನೀವು. 220 ಕಿಲೋಮೀಟರ್ ನಡೆದು ಬಂದರೂ ಕೂಡ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದು ಯಾಕೆ ನಡೀತಾ ಇದೆ, ನಿಮ್ಮ ಸಮಸ್ಯೆ ಏನಂತ ಸ್ಪಂದಿಸುವಂತ ಯಾವ ಜವಾಬ್ದಾರಿ ನಿಮ್ಗಿಲ್ಲ. ಈ ಆಕ್ರೋಶ ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ.
ಬಂಧುಗಳೇ, ಇವತ್ತು ತುಮಕೂರಿನ ಒಳ ಮೀಸಲಾತಿಯ ಪರವಾಗಿರುವಂತಹ ಎಲ್ಲ ಮನಸ್ಸುಗಳಿಗೂ, ಒಳ ಮೀಸಲಾತಿಯ ಪರ ಧ್ವನಿ ಮಾಡುತ್ತಿರುವಂತಹ ಎಲ್ಲ ಸಮುದಾಯದ ನಾಯಕರುಗಳಿಗೂ ನಾವು ಮನವಿ ಮಾಡೋದಿಷ್ಟೇ, ನಾವು ಕ್ರಾಂತಿಕಾರಿ ಪಾದಯಾತ್ರೆಯ ಹೆಜ್ಜೆಯನ್ನು ಇಟ್ಟಿದ್ದೇವೆ, ನಿಮ್ಮ ಬೆಂಬಲವನ್ನ ಬಯಸುತ್ತೇವೆ, ಒಳ ಮೀಸಲಾತಿಯನ್ನ ಪಡೆದೇ ಪಡೆಯುತ್ತೇವೆ, ಪಡೆಯದೆ ನಾವು ಮನೆಗೆ ಹಿಂತಿರುಗುವುದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ನಾವು ನಮ್ಮ ತಂಡ ಮುನ್ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಬೆಂಬಲವನ್ನು ಆಶಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಮಾದಿಗ. 220 ಕಿಲೋಮೀಟರ್ ನಡೆದು ಬಂದಿವಿ ಸ್ವಾಮಿ. ಸಮುದಾಯಕ್ಕಾಗಿ 5,000 ಕಿಲೋಮೀಟರ್ ಆದ್ರೂ ನಡೀತೀವಿ. ಆದ್ರೆ ಒಳ ಮೀಸಲಾತಿ ಪಡೆಯಲಾರದೆ ಒಂದು ಜೀವ ಕೂಡ ಮನೆಗೆ ವಾಪಸ್ ಹೋಗಲ್ಲ. ಇದು ನಮ್ಮ ಶಕ್ತಿ. ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವು ಬೆಂಗಳೂರು ಮುಟ್ಟುವುದರ ಒಳಗಡೆ ನೀವೇನಾದ್ರೂ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೋದ್ರೆ ನಮ್ಮ ಹೆಣಗಳು ನಿಮ್ಮ ಮನೆಗೆ ಬರ್ತವೆ. ವಿಧಾನಸೌಧದ ಮುಂದೆ ನಮ್ಮ ಹೆಣಗಳನ್ನ ಇಡಬೇಕಾಗುತ್ತೆ ನೀವು. ಇದು ಒಳ ಮೀಸಲಾತಿಯ ಕೊನೆಯ ಹೋರಾಟ. 220 ಕಿಲೋಮೀಟರ್ ನಡೆದು ಬಂದರೂ ಕೂಡ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದು ಯಾಕೆ ನಡೀತಾ ಇದೆ, ನಿಮ್ಮ ಸಮಸ್ಯೆ ಏನಂತ ಸ್ಪಂದಿಸುವಂತ ಯಾವ ಜವಾಬ್ದಾರಿ ನಿಮ್ಗಿಲ್ಲ. ಈ ಆಕ್ರೋಶ ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ.